ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಕೃಷ್ಣನು ಇಂತಹ ಕಪಟೋಪಾಯಗಳಿಗೆಲ್ಲ ವಶನಾಗಲಾರನೆಂದು ಅವನ ಮಾತನ್ನು ಗೌರವಿಸಿದಾಗಲೇ ಅವನು ಸಂತೋಷಪಡುವನೆಂದು ವಿದುರನು ಧೃತರಾಷ್ಟ್ರನಿಗೆ ತಿಳಿಸಿದುದು. ಧೃತರಾಷ್ಟ್ರನು ಕೃಷ್ಣನು ಆ ಹಸ್ತಿನಾವತಿಗೆ ಬಂದಾಗ, ಆ ಸಂಧಾನ ಪ್ರಸ್ತಾಪವನ್ನು ಹೊತ್ತು ಹಸ್ತಿನಾವತಿಗೆ ಬಂದಾಗ ತಾನು ಏನೆಲ್ಲ ಅವನಿಗೆ ಉಡುಗೊರೆಯಾಗಿ ಕೊಡುವನೆಂದು ಅವುಗಳ ಪ್ರಲೋಭನೆಯನ್ನು ವಿದುರನ ಮುಂದೆ ಹೇಳಿಕೊಳ್ಳುತ್ತಿರುವನು. ಆಗ ವಿದುರನು ಕೃಷ್ಣನ ಮಾತನ್ನು ಗೌರವಿಸುವುದು ಕೃಷ್ಣನಲ್ಲಿ ಇರುವ ಭಕ್ತಿಯೇ ಮುಖ್ಯವೆಂಬುದನ್ನು ವಿದುರನು ಧೃತರಾಷ್ಟ್ರನಿಗೆ ತಿಳಿಸುತ್ತಿರುವನು. ವಿದುರನು ಧೃತರಾಷ್ಟ್ರನನ್ನು ಕುರಿತು, ಓ ರಾಜೇಂದ್ರ, ನೀನು ರಾಜರಲ್ಲಿ ಮೇಲೆನಿಸಿದವನು. ತ್ರೈಲೋಕ್ಯವು ನಿನ್ನನ್ನು ಗೌರವಿಸುವುದು, ಎಲ್ಲರೂ ನಿನ್ನನ್ನು ಆದರಿಸುವರು. ಏಕೆಂದರೆ ನೀನು ವಯೋವೃದ್ಧನು. ಇಂತಹ ವೃದ್ಧ ವಯಸ್ಸಿನಲ್ಲಿ ಹೇಳತಕ್ಕ ಮಾತುಗಳು ಶಾಸ್ತ್ರಕ್ಕೂ ದೂರಾಲೋಚನೆಗೂ ವ್ಯತಿರಿಕ್ತವಾಗಿ ಇರಲಾರವು. ಈ ವಯಸ್ಸಿನಲ್ಲಿ ನಿನ್ನ ಮನಸ್ಸು ಯಾವಾಗಲೂ ಶಾಂತಿಯಲ್ಲಿ ಇರಬೇಕಾದುದು ಉಚಿತವು. ಚಂದ್ರನಲ್ಲಿ ಕಲೆಯು, ಸೂರ್ಯನಲ್ಲಿ ಕಾಂತಿಯು, ಸಮುದ್ರದಲ್ಲಿ ಅಲೆಗಳು ಹೇಗೋ ವೃದ್ಧನಾದ ನಿನ್ನಲ್ಲಿ ಧರ್ಮವು ಸ್ಥಿರವಾಗಿ ನೆಲೆಗೊಂಡಿರುವುದೆಂದೇ ಜನಗಳ ಭಾವನೆ. ನಿನ್ನ ಉತ್ತಮ ಗುಣಗಳೇ ಯಾವಾಗಲೂ ಜನಗಳ ಸಂತುಷ್ಟಿಗೆ ಕಾರಣವು. ಆದುದರಿಂದ ಓ ರಾಜ, ಈ ಜನಗಳ ಭಾವನೆಗೆ ತಕ್ಕಂತೆ ನೀನು ನಿನ್ನ ಪುತ್ರ ಮಿತ್ರ ಬಂಧುಗಳೊಡನೆ ಆ ಗುಣಗಳನ್ನು ಕಾಪಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸು. ನಿಷ್ಕಪಟವಾದ ರುಜು ಸ್ವಭಾವದಿಂದ ವರ್ತಿಸು. ಅದನ್ನು ಬಿಟ್ಟು ಹುಡುಗತನದ ಬುದ್ಧಿಯನ್ನು ಹಿಡಿದು ಅನ್ಯಾಯವಾಗಿ ಕೆಟ್ಟು ಹೋಗಬೇಡ. ಅಂತಹ ಕಪಟ ವರ್ತನದಿಂದ ನೀನು ನಿನ್ನನ್ನು, ನಿನ್ನ ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಬಂಧುಗಳನ್ನು, ಇಷ್ಟರನ್ನು ಕೆಡಿಸುವೆ. ಈಗ ನಮ್ಮಲ್ಲಿಗೆ ಅತಿಥಿಯಾಗಿ ಬರುವ ಕೃಷ್ಣನಿಗೆ ನೀನು ಬಹಳವಾಗಿ ಏನೇನನ್ನೋ ಕೊಡುವೆನೆಂದು ಹೇಳುತ್ತಿರುವೆಯಲ್ಲವೇ? ಅವೆಲ್ಲಕ್ಕೂ ಇನ್ನೂ ಅಧಿಕವಾದ ಸತ್ಕಾರಗಳಿಗೂ ಆತನೇನೋ ಅರ್ಹನೇ. ಕೊನೆಗೆ ಈ ನಿನ್ನ ಸಮಸ್ತ ರಾಜ್ಯವನ್ನು ಅವನಿಗೆ ಕೊಟ್ಟರೂ ಸಲ್ಲುವುದು. ಆದರೇನು, ನೀನೀಗ ಕೊಡುವೆನೆಂದು ಹೇಳಿದುದೆಲ್ಲ ಕೇವಲ ಸ್ವಾರ್ಥಪರತೆಯಿಂದ ಹೊರತು ಧರ್ಮವನ್ನು ಉದ್ದೇಶಿಸಿಯಾಗಲಿ ಅವನ ನಿಜವಾದ ಪ್ರೀತಿಯನ್ನು ಸಂಪಾದಿಸಬೇಕೆಂದಾಗಲಿ ನೀನು ಕೊಡುವವನಲ್ಲ. ಇದು ನಿಜವು. ನನ್ನ ಮೇಲೆ ಆಣೆಯಿಟ್ಟು ಹೇಳುವೆನು, ಅವನಿಗೆ ನೀನು ಕೊಡುವುದಾಗಿ ಹೇಳಿದುದೆಲ್ಲ ನಿನ್ನ ಕಪಟೋಪಾಯವೇ ಹೊರತು ನಿನ್ನ ಹೃದಯಪೂರ್ವಕವಾದ ಅಭಿಪ್ರಾಯವಲ್ಲ. ಇವೆಲ್ಲ ಕೇವಲ ವಂಚನೋಪಾಯಗಳೇ. ನೀನು ಹೊರಗೆ ಮಾಡತಕ್ಕ ನಟನಗಳನ್ನೆಲ್ಲ ನಾನು ಬಲ್ಲೆನು. ನಿನ್ನ ಮನಸ್ಸಿನ ಆಂತರ್ಯವೇನೆಂಬುದು ನನಗೆ ಚೆನ್ನಾಗಿ ತಿಳಿದಿದೆ. ಓ ರಾಜ, ಆ ಪಾಂಡವರು ಬೇರೆ ಏನನ್ನೂ ನಿನ್ನಿಂದ ಅಪೇಕ್ಷಿಸದೆ ಐದು ಗ್ರಾಮಗಳನ್ನಾದರೂ ತಮಗೆ ಬಿಟ್ಟುಕೊಟ್ಟರೆ ಸಾಕೆಂದು ಎಷ್ಟೋ ಸಾರಿ ಹೇಳಿ ಕಳುಹಿಸಿದರು. ಅಷ್ಟು ಮಾತ್ರವನ್ನಾದರೂ ಅವರಿಗೆ ಕೊಟ್ಟು ಸಮಾಧಾನವನ್ನು ಮಾಡಿಕೊಳ್ಳಲು ನೀನು ಇಷ್ಟಪಡದಿರುವೆ. ಹೀಗಿರುವಾಗ ಮಹಾಬಾಹುವಾದ ಆ ಕೃಷ್ಣನಿಗೆ ನೀನು ಇಷ್ಟೊಂದು ಹಣದಾಸೆಯನ್ನು ತೋರಿಸಿ ವಶ ಮಾಡಿಕೊಳ್ಳಬೇಕೆಂದು ಬಯಸುತ್ತಿರುವೆ. ಕೃಷ್ಣನನ್ನು ಈ ದಾನೋಪಾಯಗಳಿಂದ ವಂಚಿಸಿ ಪಾಂಡವರಿಂದ ಅಗಲಿಸುವುದಕ್ಕೆ ನೀನು ಯೋಚಿಸುವಂತಿದೆ. ಅಣ್ಣ, ಈ ಭ್ರಾಂತಿಯನ್ನು ಬಿಟ್ಟು ಬಿಡು. ನಿನ್ನ ಹಣಕ್ಕಾಗಲಿ, ನಿನ್ನ ನಿಂದಾ ಸ್ತುತಿಗಳಿಗಾಗಲಿ, ಬೇರೆ ಪ್ರಯತ್ನಕ್ಕಾಗಲಿ ಕೃಷ್ಣನು ಅರ್ಜುನನನ್ನು ಬಿಟ್ಟು ಅಗಲತಕ್ಕವನಲ್ಲ. ನಿನ್ನ ಕಪಟ ಸತ್ಕಾರಗಳಿಗೂ ಅವನು ಮರುಳಾಗತಕ್ಕವನಲ್ಲ. ಆ ಕೃಷ್ಣನ ನಿಜ ಸ್ಥಿತಿಯನ್ನು, ಅವನ ಮಹಿಮೆಯನ್ನು ನಾನು ಚೆನ್ನಾಗಿ ಬಲ್ಲೆನು. ಅವನಿಗೆ ಅರ್ಜುನನಲ್ಲಿರುವ ಅರ್ಜುನನಲ್ಲಿ ಇರುವ ಪ್ರೇಮವೆಷ್ಟೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ಆ ಧನಂಜಯನು ಕೃಷ್ಣನಿಗೆ ಪ್ರಾಣ ಸಮಾನನು. ಅವನನ್ನು ಅವನಿಂದ ಕೃಷ್ಣನನ್ನು ಅಗಲಿಸುವುದು ನಿನ್ನಿಂದ ಎಂದಿಗೂ ಸಾಧ್ಯವಲ್ಲ. ಆ ಭಗವಂತನು ತನ್ನ ಭಕ್ತರಿಂದ ಒಂದು ಚೆಂಬಿನಷ್ಟು ನೀರು ಕಾಲು ತೊಳೆಯುವುದಕ್ಕಾಗಿ, ಒಂದು ಕಾಲು ತೊಳೆಯುವುದಕ್ಕಾಗಿ ಒಂದಿಷ್ಟು ಪಾದ್ಯ ಜಲವು, ಬಾಯಿ ಮಾತಿನಿಂದ ಕುಶಲ ಪ್ರಶ್ನೆಗಳು, ಇಷ್ಟಕ್ಕಿಂತಲೂ ಹೆಚ್ಚೇನು ಅಪೇಕ್ಷಿಸತಕ್ಕವನಲ್ಲ. ನಿಜವಾದ ಭಕ್ತಿಯಿಂದ ಅರ್ಪಿಸಿದರೆ ಇವುಗಳಿಂದಲೇ ಅವನು ತೃಪ್ತನಾಗತಕ್ಕವನು. ಆದುದರಿಂದ ಓ ಮಹಾರಾಜ, ಮಹಾತ್ಮನು ಪೂಜಾರ್ಹನೂ ಆದ ಆ ಶ್ರೀಕೃಷ್ಣನಿಗೆ ಯಾವ ರೀತಿಯಲ್ಲಿ ಆತಿಥ್ಯವನ್ನು ಕೊಟ್ಟು ಸತ್ಕರಿಸಬೇಕು ಅವುಗಳನ್ನು ನೀನು ಮಾಡಿದರೆ ಸಾಕು. ಅವನ ಮನಸ್ಸಿಗೆ ಪ್ರಿಯವಾದ ಆತಿಥ್ಯವೋ ಯಾವುದೋ ಅದನ್ನು ನಡೆಸು. ಆತನು ನಿಮ್ಮೆಲ್ಲರ ಕ್ಷೇಮವನ್ನು ಉದ್ದೇಶಿಸಿಯೇ ಇಲ್ಲಿಗೆ ಬರುತ್ತಿರುವನು. ಅವನು ಕೌರವ ಪಾಂಡವರಿಗೆ ಸಮಾಧಾನವನ್ನು ಬಯಸಿ ಬರುವುದರಿಂದ ಅವನ ಆ ಉದ್ದೇಶವನ್ನು ನೆರವೇರಿಸಿಕೊಟ್ಟರೆ ಸಾಕು. ನಿನಗೂ ನಿನ್ನ ಮಗನಾದ ದುರ್ಯೋಧನನಿಗೂ ಬದಲಾಗಿ ಪಾಂಡವರಿಗೂ ಶ್ರೇಯಸ್ಸನ್ನು ಕೋರಿಯೇ ಅವನು ಬರುವನು. ಅವನ ಬುದ್ಧಿವಾದದಂತೆ ನೀನು ನಡೆದುಕೊಂಡರೆ ಸಾಕಾಗಿದೆ. ರಾಜ, ನೀನು ಆ ಪಾಂಡವರಿಗೆ ತಂದೆ ಎನಿಸಿಕೊಂಡಿರುವೆ, ವಯಸ್ಸಿನಲ್ಲಿಯೂ ವೃದ್ಧನಾಗಿರುವೆ. ಆ ಪಾಂಡವರು ನಿನ್ನಲ್ಲಿ ಪಿತೃಭಕ್ತಿಯನ್ನು ಇಟ್ಟಿರುವುದಕ್ಕೆ ತಕ್ಕಂತೆ ನೀನು ಅವರಲ್ಲಿ ಪುತ್ರ ವಾತ್ಸಲ್ಯವನ್ನು ತೋರಿಸು ಎಂದನು. ಇದು ಎಂಬತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.